ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Kannada Teacher. ಈ ವಿಡಿಯೋದಲ್ಲಿ ನಾವು Shatpadi ಅಂದ್ರೇನು, ಅದರ ಲಕ್ಷಣಗಳು, ಷಟ್ಪದಿಗಳ ವಿಧಗಳು ಮತ್ತು ಶರಷಟ್ಪದಿ ಯಾವ ರೀತಿ ಇರುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. Shatpadi ಅಂದರೆ ಆರು ಸಾಲುಗಳಿಂದ ಕೂಡಿದ ಪದ್ಯ. ಷಟ್ ಅಂದರೆ ಆರು, ಪದಿ ಅಂದರೆ ಪಾದ ಅಥವಾ ಸಾಲು ಇಂದ ಕೂಡಿದ್ದು. ಈ ಷಟ್ಪದಿಯ ಲಕ್ಷಣಗಳನ್ನು ನೋಡ್ತಾ ಹೋಗೋಣ. ಒಂದು, ಎರಡು, ನಾಲ್ಕು, ಐದನೇ ಪಾದಗಳು ಮಾತ್ರಾ ಸಂಖ್ಯೆಯಲ್ಲಿ ಒಂದಕ್ಕೊಂದು ಸಮಾನವಾಗಿರುತ್ತವೆ. ಅಂದರೆ ಒಂದನೇ ಸಾಲು, ಎರಡನೇ ಸಾಲು, ನಾಲ್ಕನೇ ಸಾಲು, ಐದನೇ ಸಾಲು ಮಾತ್ರೆಗಳು ಸಮವಾಗಿರುತ್ತವೆ. ಮೂರು ಮತ್ತು ಆರನೇ ಪಾದಗಳು ಪರಸ್ಪರ ಸಮ. ಅಂದರೆ ಮೂರನೇ ಸಾಲು ಮತ್ತು ಆರನೇ ಸಾಲಿನಲ್ಲಿ ಮಾತ್ರೆಗಳು ಸಮನಾಗಿರುತ್ತವೆ. ಒಂದನೇ ಪಾದದಲ್ಲಿರುವ ಮಾತ್ರೆಗಳ ಒಂದೂವರೆಯಷ್ಟು ಮಾತ್ರೆಗಳು ಮತ್ತು ಒಂದು ಗುರು ಮೂರನೇ ಮತ್ತು ಆರನೇ ಪಾದಗಳಲ್ಲಿರುತ್ತವೆ. ಅಂದರೆ ಅದರ ಆ ಸಾಲುಗಳ ಒಂದೂವರೆಯಷ್ಟು ಇರುತ್ತೆ. ಮೂರು ಮತ್ತು ಆರನೇ ಸಾಲಿನ ಕೊನೆಯ ಅಕ್ಷರ ಲಘುವಾಗಿದ್ದರೂ ಗುರುವಾಗಬೇಕು. ಇದು ಷಟ್ಪದಿಯ ಲಕ್ಷಣ. ಷಟ್ಪದಿಗಳಲ್ಲಿ ಆರು ವಿಧ. ಒಂದು ಶರಷಟ್ಪದಿ, ಎರಡು ಕುಸುಮ Shatpadi, ಮೂರು ಭೋಗ Shatpadi, ನಾಲ್ಕು ಭಾಮಿನಿ Shatpadi, ಐದು ವಾರ್ಧಕ Shatpadi, ಆರು ಪರಿವರ್ಧಿನಿ Shatpadi. ಈ ರೀತಿ ಆರು ವಿಧಗಳಿದೆ. ಇದರಲ್ಲಿ ಮೊದಲನೇದು ನೋಡೋಣ, ಶರಷಟ್ಪದಿ. ಈ ಷಟ್ಪದಿಯ ಲಕ್ಷಣ ಹೇಗಿರುತ್ತೆ ಅಂದರೆ ಒಂದು, ಎರಡು, ನಾಲ್ಕು, ಐದನೇ ಸಾಲುಗಳು ನಾಲ್ಕು ಮಾತ್ರೆಯ ಎರಡು ಗಣ ಇರುತ್ತವೆ. ಮೂರು ಮತ್ತು ಆರನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಮೂರು ಗಣಗಳು ಮತ್ತು ಒಂದು ಗುರುವಿರುತ್ತದೆ. ಇದು ಈ ಶರಷಟ್ಪದಿಯ ಲಕ್ಷಣ. ನೋಡೋಣ ಈಗ ಶರಷಟ್ಪದಿಯಲ್ಲಿ ಪದ್ಯ ಹೇಗಿರುತ್ತೆ ಅಂತ. ಪಾಳೆಯ ತೋಟದ ಪಕ್ಕದ ಕಾಡೊಳು ವಾಸಿಸುತ್ತಿದ್ದವು ಮಂಗಗಳು, ಮಂಗಗಳೆಲ್ಲವೂ ಒಟ್ಟಿಗೆ ಸೇರುತ್ತ ಒಂದು ಉಪವಾಸವ ಮಾಡಿದವು. ನೋಡಿ, ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಸಾಲಿದೆ. ಆರು ಸಾಲಿನ ಪದ್ಯವನ್ನ ನಾವು Shatpadi ಅಂತೀವಿ. ಒಂದು, ಎರಡು, ನಾಲ್ಕು, ಐದನೇ ಸಾಲು ಸಮವಾಗಿರುತ್ತವೆ, ಅಂದ್ರೆ ಅಕ್ಷರದಲ್ಲ ಮಾತ್ರೆಯಲ್ಲಿ. ಮೂರು ಮತ್ತು ಆರನೇ ಸಾಲು ಸಮವಾಗಿರುತ್ತೆ. ಮಾತ್ರೆ ನೋಡಿ, ಮಾತ್ರೆಗಳಲ್ಲಿ ನಾವು ಮಾತ್ರೆ ಅಂದ್ರೆ ಅಕ್ಷರಗಳನ್ನ ಉಚ್ಚರಿಸಲು ಬೇಕಾದ ಸಮಯವನ್ನ ಮಾತ್ರೆ ಅಂತ ಕರಿತೀವಿ ನಾವು. ಇಲ್ಲಿ ಒಂದು ಮಾತ್ರೆಗೆ ಲಘು ಅಂತ ಹೆಸರು, ಇದರ ಚಿಹ್ನೆ ಇದು. ಎರಡು ಮಾತ್ರೆಗೆ ಗುರು ಅಂತ ಹೆಸರು. ಇದು ನಾವು ಬೇರೆ ವಿಡಿಯೋದಲ್ಲಿ ನಾವು ಕಲ್ತ್ಕೊಂಡು ನೋಡಿ ಕಲ್ತ್ಕೊಂಡಿರ್ಬೇಕು.
ಹಾಗಾಗಿ ಎರಡು ಮಾತ್ರೆ, ಇದು ಒಂದು ಮಾತ್ರೆ. ಇದಕ್ಕೆ ಲಘು ಅಂತೀವಿ, ಇದಕ್ಕೆ ಗುರು ಅಂತೀವಿ. ನೋಡಿ, ಇಲ್ಲಿ ನಾವು ಇಲ್ಲಿ ಫಸ್ಟ್ನೇದಾಗಿ ಯಾವ ರೀತಿ ಗಣವನ್ನು ವಿಭಾಗ ಮಾಡೋದನ್ನ ಇದ್ರೊಳಗೆ ನೋಡ್ತಾ ಹೋಗ್ಬೋದು. ಗಣ ವಿಭಾಗ ಮಾಡೋದಕ್ಕಿಂತ ಮುಂಚೆ ಇದಕ್ಕೆ ಲಘು ಗುರುವನ್ನು ನಾವು ಹಾಕ್ಕೋಬೇಕು. ಫಸ್ಟ್ ಇಲ್ಲಿ ಗುರು ಹಾಕಿದೆ ಬಾಗೆ, ಯಾಕೆಂದ್ರೆ ಇದು ದೀರ್ಘಾಕ್ಷರ, ಹಾಗಾಗಿ ಗುರು. ಇದು ಹ್ರಸ್ವಸ್ವರ, ಹಾಗಾಗಿ ಅಂದರೆ ಹ್ರಸ್ವಸ್ವರ ಅಂದರೆ ಅದರಿಂದಾದಂಥ ಗುಣಿತಾಕ್ಷರಗಳೆಲ್ಲವೂ ಸೇರ್ ಒಳಗೊಳ್ತವೆ, ಹಾಗಾಗಿ ಲಘು. ಇದು ಲಘು, ಇದು ದೀರ್ಘ ಗುರು, ಇದು ಲಘು ಲಘು, ಇದು ಗುರು. ಏಕೆಂದರೆ ಇದು ಒತ್ತಕ್ಷರ, ಒತ್ತಕ್ಷರದ ಹಿಂದಿನ ಅಕ್ಷರ ಲಘುವಾಗಿದ್ದರೂ ಗುರು ಆಗಬೇಕು, ಹಾಗಾಗಿ ಇದು ಗುರು, ಇದು ಲಘು ಲಘು, ಇದು ದೀರ್ಘಾಕ್ಷರ ಗುರು ಲಘು ಲಘು. ನೋಡಿ, ಇಲ್ಲಿ ಗಣ ವಿಭಾಗವನ್ನು ಮಾಡ್ತಾ ಹೋದರೆ ಇಲ್ಲಿ ಎರಡು ಮಾತ್ರೆ ಇದೆ, ಮೂರು ನಾಲ್ಕು ಆರು ಏಳು ಎಂಟು, ಎಂಟು ಮಾತ್ರೆಗಳಿದ್ದಾವೆ. ಇದನ್ನು ಸಮವಾಗಿ ಭಾಗ ಮಾಡಿದ್ರೆ ನಾಲ್ಕು ಮಾತ್ರೆಗೆ ಒಂದು ಗಣ, ಇನ್ನು ನಾಲ್ಕು ಮಾತ್ರೆಗೆ ಒಂದು ಗಣ, ನಾಲ್ಕು ಮತ್ತು ನಾಲ್ಕು, ಒಟ್ಟು ಎಂಟು ಮಾತ್ರೆಗಳು ಈ ಸಾಲಿನಲ್ಲಿ ಇರುತ್ತೆ. ಹಾಗೆ ಇಲ್ಲೂ ಅಷ್ಟೇ ಎರಡು ಮೂರು ನಾಲ್ಕು ಆರು ಏಳು ಎಂಟು, ಒಟ್ಟು ಎಂಟು ಮಾತ್ರೆಗಳು. ಗಣ ವಿಭಾಗ ಮಾಡಿದಾಗ ಇಲ್ಲಿ ನಾಲ್ಕು ಮಾತ್ರೆಗೆ ಒಂದು ಗಣ, ನಾಲ್ಕು ಮಾತ್ರೆಗೆ ಎರಡು ಗಣ, ನಾಲ್ಕು ಮಾತ್ರೆಗೆ ಒಂದು ಗಣ, ನಾಲ್ಕು ಮಾತ್ರೆಯ ಇನ್ನೊಂದು ಗಣ, ಒಟ್ಟು ಎಂಟು ಮಾತ್ರೆಗಳಿದೆ. ಅಂದರೆ ಒಂದನೇ ಸಾಲು ಮತ್ತು ಎರಡನೇ ಸಾಲು ಸಮ, ಹಾಗೆ ನಾಲ್ಕನೇ ಸಾಲು ಐದನೇ ಸಾಲು ಸಮ. ನೋಡಿ, ಇಲ್ಲಿಗೆ ಬಂದರೆ ಎರಡು ಒಂದು ಮೂರು ಒಂದು ನಾಲ್ಕಕ್ಕೆ ಒಂದು ಗಣ, ಎರಡು ಮೂರು ನಾಲ್ಕಕ್ಕೆ ಒಂದು ಗಣ, ಎರಡು ಮೂರು ನಾಲ್ಕಕ್ಕೆ ಒಂದು ಗಣ ಮತ್ತು ಒಂದು ಗುರು. ನಾವಾಗಲೇ ಹೇಳ್ದಂಗೆ ಒಂದೂವರೆಯಷ್ಟಿರುತ್ತೆ. ಅಂದರೆ ಇಲ್ಲಿ ಈ ಎರಡು ಸಾಲುಗಳಲ್ಲಿ ಎರಡು ಗಣಗಳಿದ್ದಾವೆ, ಇದು ಮೂರು ಗಣ, ಅಂದರೆ ಒಂದೂವರೆಯಷ್ಟು ಮತ್ತೆ ಒಂದು ಗುರು. ನೋಡಿ, ಪುನಃ ಇದು ಮತ್ತೆ ಒಂದು ಎರಡು ಮೂರನೇ ಸಾಲಿನಂತೆ ಇವು ಮತ್ತೆ ಬರುತ್ತವೆ. ಅಂದರೆ ಆಗಲೇ ಲಕ್ಷಣವನ್ನು ನೋಡ್ದಂಗೆ ಒಂದು ಎರಡು ಮತ್ತು ನಾಲ್ಕು ಐದನೇ ಸಾಲುಗಳು ಸಮ, ಮೂರು ಮತ್ತು ಆರನೇ ಸಾಲು ಸಮ. ಹಾಗಾಗಿ ಇಲ್ಲೂ ಅಷ್ಟೇ ಎರಡು ಒಂದು ಮೂರು ಒಂದು ನಾಲ್ಕಕ್ಕೆ ಒಂದು ಗಣ, ಎರಡು ಮೂರು ನಾಲ್ಕಕ್ಕೆ ಒಂದು ಗಣ, ಎರಡು ಮೂರು ನಾಲ್ಕು ಒಂದು ಗಣ, ಎರಡು ಮೂರು ನಾಲ್ಕು ಒಂದು ಗಣ, ಒಟ್ಟು ನಾಲ್ಕು ಮಾತ್ರೆಯ ಎರಡು ಗಣಗಳು ಈ ಎರಡು ಸಾಲುಗಳಲ್ಲಿರುತ್ತವೆ. ಕೊನೆ ಸಾಲಿನಲ್ಲಿ ಅಂದರೆ ಆರನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಮೂರು ಗಣ ಮತ್ತು ಒಂದು ಗುರು ಇರುತ್ತೆ. ನಾಲ್ಕು ಮಾತ್ರೆಯ ಮೂರು ಗಣ ಪ್ಲಸ್ ಒಂದು ಗುರು ಅಂದರೆ ಎರಡು ಮಾತ್ರೆ, ಒಟ್ಟು ಹದಿನಾಲ್ಕು ಮಾತ್ರೆ. ಮಾತ್ರೆಗಳ ಸಂಖ್ಯೆಯಲ್ಲಿ ಹೋದರೆ ನಾವು ನಾಲ್ಕು ನಾಲ್ಕು ಒಟ್ಟು ಮೊದಲನೇ ಸಾಲಿನಲ್ಲಿ ಎಂಟು ಮಾತ್ರೆ, ಎರಡನೇ ಸಾಲಿನಲ್ಲಿ ಎಂಟು ಮಾತ್ರೆ, ಮೂರನೇ ಸಾಲಿನಲ್ಲಿ ಹದಿನಾಲ್ಕು, ನಾಲ್ಕನೇ ಸಾಲಲ್ಲಿ ಎಂಟು, ಐದನೇ ಸಾಲಲ್ಲಿ ಎಂಟು, ಆರನೇ ಸಾಲಲ್ಲಿ ಹದಿನಾಲ್ಕು. ಈ ರೀತಿ ಪರಸ್ಪರ ನೋಡಿ ಈ ಸಾಲುಗಳು ಸಮವಾಗಿರ್ತವೆ, ಈ ಸಾಲು ಸಮವಾಗಿರುತ್ತವೆ. ಈ ರೀತಿ ಲಕ್ಷಣ ಇರ್ತಕ್ಕಂಥದ್ದು ಶರ ಷಟ್ಪದಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.